ಇಂದು ಸಾದರ ಜನಾಂಗದ ಹಿರಿಯರಾದ ದಿವಂಗತ ಮಂಡಿ ಹರಿಯಣ್ಣನವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಗೌರಿಬಿದನೂರು ನಗರದಲ್ಲಿ ಡಿಸೆಂಬರ್ 29ರಂದು ಭಾನುವಾರ ಸಾದರ ಹಬ್ಬವನ್ನು ಆಚರಿಸಲು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಯಿತು. ಸಾದರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ವೇಣುಗೋಪಾಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಸಾದರ ಜನಾಂಗದವರಾದ ದಿವಂಗತ ಮಂಡಿ ಹರಿಯಣ್ಣನವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದಿನ ಬೆಂಗಳೂರು ನಗರದಲ್ಲಿ ಬಹುದೊಡ್ಡ ವರ್ತಕರು ಹಾಗೂ ಅಗರ್ಭ ಶ್ರೀಮಂತರು ಎನಿಸಿಕೊಂಡಿದ್ದರು. ಅದೇ ರೀತಿ ಬಡ ವಿದ್ಯಾರ್ಥಿಗಳಿಗೆ ಆಶ್ರಯವಾಗಿ ಮಂಡಿ ಹರಿಯಣ್ಣನವರು ನಿಂತಿದ್ದರು. ಇಂತಹ ಮಹಾನ್ ವ್ಯಕ್ತಿಯ ದಿನಾಚರಣೆಯನ್ನು ಸಾದರ ಹಬ್ಬವಾಗಿ ಆಚರಿಸಲು ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ವರದಿ ನವ್ಯ, ಕಡಬೂರು.
ಬೆಳೆಸಿದ್ದೆ. ಆಮೇಲೆ ಎಲ್ಲ ತಾಲೂಕುಗಳು ಕರ್ನಾಟಕದಲ್ಲಿ ನಾವೇನು ಅಂದ್ರೆ ಒಂದು 10ರಿಂದ 15 ತಾಲೂಕಲ್ಲಿ ನಾವು ಇದ್ದೀವಿ. ಎಲ್ಲ ತಾಲೂಕಲ್ಲೂ ಹೋಗಿ ಓಡಾಡಿ ನಮ್ಮ ಜನಾಂಗಕ್ಕೆಲ್ಲ ಈ ಏನೋ ಈ ಥರ ಇದೆ, ಈ ಥರ ಮಾಡೋಣ ಅಂತೇಳಿ ಅವಾಗವಾಗ ಎಲ್ಲ ತಾಲೂಕುಗಳನ್ನು ಇವತ್ತು ಅಭಿವೃದ್ಧಿ ಆಗಬೇಕಾದ್ರೆ ಮೂಲ ಕಾರಣ ಅವರೇ. ಆದ್ದರಿಂದ ಅವ್ರ ಜಯಂತಿ ನಾವು ಮಾಡ್ತಾ ಇದ್ದೀವಿ. ಈ ಜಯಂತಿ ಕಾರ್ಯಕ್ರಮಕ್ಕೆ ನಾವು ಪ್ರತಿ ಏನೋ ನಾವು ಈ ನಮ್ಮ ಗೌರಿಬಿದನೂರು ತಾಲೂಕು ಮತ್ತು ಮಂಚೇನಹಳ್ಳಿ ತಾಲೂಕಲ್ಲಿ ಪ್ರತಿ ನಮ್ಮ ಸಾಧು ಹಿಂದೂ ಸಾಧು ಏನಿದ್ದಾರೆ ಆ ಪ್ರತಿ ಮನೆಗೂ ಪಾಂಪ್ಲೆಟ್ ಕರಪತ್ರ ಕೊಡೋ ಮುಖಾಂತರ ಈ ಸಭೆಗೆ ಆಹ್ವಾನಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಕೋರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ. ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಮುಖ್ಯ ಅಂತ ಹೇಳ್ತಾ, ತಾರೀಕು ನಮ್ಮ ಸಮಾಜದ ಹಿರಿಯರು, ಸಂಸ್ಥಾಪಕ ಅಧ್ಯಕ್ಷರು, ನಮ್ಮ ಸಮಾಜದ ಪಿತಾಮಹನ ಅಂತ ಹೇಳ್ಬೇಕಾದಂತಹ ಮಂಡಿ ಹರಿಯಣ್ಣವರ ಜನ್ಮದಿನ ಏನು ಜಯಂತಿ ಕಾರ್ಯಕ್ರಮ ಏನು ಮಾಡ್ತಾ ಇದ್ವಿ, ಅದಕ್ಕೆ ಪೂರ್ತಿ ಸಹಕಾರ ಪತ್ರಿಕಾ ಮಿತ್ರರಿಂದ ಬೇಕು ಅಂತ ಕೇಳ್ಕೊಳ್ತಾ, ಇವತ್ತು ನಾವು ಈ ಜಯಂತಿ ಮಾಡ್ತಾ ಇರೋದು ಅರ್ಥಪೂರ್ಣವಾಗಿದೆ. ಯಾಕೆ ಅರ್ಥಪೂರ್ಣವಾಗಿದೆ ಅಂದ್ರೆ, ನಾವು 1813 ವಿದ್ಯಾ ಬಂಧು ಅಂದ್ರೆ ಅದೊಂದು ಹೊಸ ಸ್ಕೀಮ್ ಮಾಡ್ಕೊಂಡಿದ್ದೀವಿ. ನಮ್ಮ ಹಾಸ್ಟೆಲ್ ಏನಂದ್ರೆ ಈಗ ತುಮಕೂರು ಮತ್ತೆ ಬೆಂಗಳೂರು ಹಾಸ್ಟೆಲ್ಲಿ ಏನಂದ್ರೆ ಒಂದ್ ಹತ್ರ 300 ಜನ, ಒಂದ್ 150 ಜನ ಹೆಣ್ಮಕ್ಳು ಮತ್ತು 150 ಜನ ಗಂಡ್ಮಕ್ಳು ತುಮಕೂರಲ್ಲಿ ಓದ್ತಾ ಇದ್ದಾರೆ. ಬೆಂಗಳೂರಲ್ಲಿ ಒಂದು 150 ಜನ ಗಂಡ್ಮಕ್ಳು ಓದ್ತಾ ಇದ್ದಾರೆ. ಮೊನ್ನೆ CP ಅಂದ್ರೆ IPS IAS ಕ್ಯಾಟಗರಿಲಿ ಒಂದು 50 ಜನ ನಾವು ಏನೋ ಫ್ರೀ ಹಾಸ್ಟೆಲ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾರು ಏನೋ ಈಗ ನಾವು ಏನ್ ಮಾಡ್ತೀವಿ ಅಂದ್ರೆ ಬರೀ ನಾವು ಎಲ್ಲ ಫೆಸಿಲಿಟಿ ಫ್ರೀಯಾಗಿ ಕೊಟ್ಟು ಬರೀ ಮೆಸ್ ಮಾತ್ರ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಅಂದ್ರೆ ಅವರು ಒಂದು 50 ಜನ ಇದ್ರೆ ಒಂದು 50,000 ರೂಪಾಯಿ ಆದ್ರೆ ಪ್ರತಿ ತಿಂಗಳು ಒಬ್ಬರು 1,000 ಹಾಕೊಳ್ಳೋದಷ್ಟೇ. ಅವರೇ ಪರ್ಚೇಸ್ ಮಾಡ್ತಾರೆ, ಅವರೇ ಎಲ್ಲ ಮಾಡ್ಕೊಂಡು ಅವರೇ ಇದು ಮಾಡ್ಕೊಂತಾರೆ. ಆ ಖರ್ಚು ಕೂಡ ಈ ವಿದ್ಯಾಬಂಧ ಕಾರ್ಯಕ್ರಮ ಅಂದ್ರೆ ಆ ಖರ್ಚು ಕೂಡ ನಾವು ನಮ್ಮ ಸಂಘದಿಂದನೇ ಕೊಡಬೇಕು ಅಂತ ಹೇಳಿ ಅದರಲ್ಲಿ ನಾವು ಗುರುತಿಸ್ತೀವಿ. ಯಾಕಂದ್ರೆ ಎಲ್ಲರಿಗೂ ಆ ಥರ ಒಂದು 300 ಅಂದ್ರೆ ಒಂದು 500ರಿಂದ 600 ಜನ ಓದ್ತಾ ಇದ್ದಾರೆ. 500ರಿಂದ 600 ಜನ ನಾವು ಹಾಸ್ಟೆಲ್ ಇರ್ಬೇಕಾದ್ರೆ ಎಲ್ಲರಿಗೂ ಕೊಡಕ್ ಬರಲ್ಲ. ಅದರಲ್ಲಿ ಯಾರು ಆರ್ಥಿಕವಾಗಿ ಮತ್ತೆ ಯಾರು ತಂದೆ ಇರಲ್ಲ, ತಾಯಿ ಇರಲ್ಲ, ಆರ್ಥಿಕವಾಗಿ ಹಿಂದುಳಿದಿರ್ತಾರೆ, ಅವರೊಂದು ಏನೋ ಒಳ್ಳೆ ರ್ಯಾಂಕ್ ಅಲ್ಲಿ ಪಾಸ್ ಆಗಿರ್ತಾರೆ ಮತ್ತೆ ನಮ್ಮ ಹಾಸ್ಟೆಲ್ ಕೊಟ್ಟಿರ್ತೀವಿ. ಅಂಥವ್ರನ್ನ ಗುರುತಿಸಿ ಒಂದು 40 ಜನ ಆಲ್ರೆಡಿ ಇವಾಗ ಒಂದು 20 ಜನ ಕೊಡ್ತಾ ಇದೀವಿ. ಆಲ್ರೆಡಿ ಈಗ ಇಲ್ಲೇ ಚಾಲನೆ ಆಗುತ್ತೆ. ಆ ಚಾಲನೆ ಆದ ಟೈಮಲ್ಲಿ ಒಂದು 20 ಜನ ನಮ್ಮ ಅಂದ್ರೆ ನಮ್ಮ ಬೆಂಗಳೂರಿಗೆ ಒಂದು 20 ಜನ, 15ರಿಂದ 20 ಜನ, ತುಮಕೂರು ಆಶ್ರಮ ಒಂದು 20 ಜನ ಈಗ ಸ್ಟಾರ್ಟಿಂಗ್ ಮಾಡ್ತೀವಿ ಈ ಪ್ರತಿ ವರ್ಷದಲ್ಲಿ. ಅವ್ರು ಏನಂದ್ರೆ ಅವ್ರು ಆರ್ಥಿಕವಾಗಿ ಹಿಂದುಳಿದಿರ್ಬೇಕು, ಮತ್ತೆ ಮನೆ ಕಡೆ ಏನೋ ಅಗ್ರಿಕಲ್ಚರಿಸ್ಟ್ ಆಗಿರ್ಬೇಕು, ಏನು ವ್ಯವಸಾಯ ಮಾಡೋದನ್ನು ಆಗಿ ಮತ್ತೆ ಆರ್ಥಿಕವಾಗಿ ಹಿಂದುಳಿದವ್ರು ಮಾತ್ರ ವಿದ್ಯಾಬಂಧ ಕಾರ್ಯಕ್ರಮದಲ್ಲಿ ಅನುಷ್ಠಾನ ಮಾಡಿ ಅವ್ರಿಗೆ ಅರ್ಹತೆ ಅಂತ ಗುರುತಿಸ್ತೀವಿ.
ಸುಮಾರು ಅದರಲ್ಲಿ 1,000 ಜನ ನಮ್ಮ ಅಕ್ಕಂಗಿಯವರು, ಒಂದು ಹೆಣ್ಮಕ್ಳು ಕಳಸ ಒಂದು
ಕಳಶ ಅವರು
ಪೂರ್ಣ ಕುಂಭ ಸ್ವಾಗತ.
ಪೂರ್ಣ ಕುಂಭ ಅಂತ ಮಾತಾಡ್ತಾರೆ.
ಒಂದು ರೀತಿ ಒಂದು ಶೈಕ್ಷಣಿಕವಾಗಿ ಒಂದು ಉತ್ತಮ ಸಂದೇಶ ಕೊಡೋ ಕಾರ್ಯಕ್ರಮ ಇದಾಗಿರುತ್ತೆ ಅಂತ ಭಾವಿಸ್ಬೋದಾ?
ಹೌದು ಹೌದು ಹೌದು.
ಎಸ್, ಅದು ಶೈಕ್ಷಣಿಕವಾಗಿಯೇ ಇದು ಮಾಡಬೇಕು ಅಂತಾನೆ ಮಾಡಿರೋದು.
ಈಗ ಶೈಕ್ಷಣಿಕವಾಗಿ ನಮ್ಮ ಜನಾಂಗ ಮುಂದೆ ಬಂದಾಗ, ನಮ್ಮ ಸಮುದಾಯ ಮುಂದೆ ಬಂದಾಗ ಅವರ ಆರ್ಥಿಕ ಪರಿಸ್ಥಿತಿ ದ್ವಿಗುಣ ಆಗುತ್ತೆ.
ಸಮುದಾಯದ
ಮುಂದೆ ನಮ್ಮ ಜನಾಂಗಕ್ಕೆ ಇನ್ನೂ ಒಳ್ಳೆ ಅತ್ಯುನ್ನತವಾದ ಒಂದು ಸಂದೇಶ ಹೋಗ್ತದೆ, ಆರ್ಥಿಕವಾಗಿ ನಾವು ಮುಂದೆ ಬರೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದಿನ್ನು ಪ್ರತಿ ವರ್ಷ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಒಂದು ತೀರ್ಮಾನ ತಗೊಂಡು. ಯಾಕಂದ್ರೆ ಈ ಸರಿ ಗೌರಿಬಿದನೂರು, ಮೊದಲು ಸುಮಾರು 4-5 ವರ್ಷ ಕೋವಿಡ್ ಹಿಂದ್ಗಡೆ ಬೆಂಗಳೂರಲ್ಲಿ ಮಾಡಿದ್ವಿ. ಈ ಸರಿ ನಮಗೆ ಸಿಕ್ಕಿದೆ. ಮುಂದೆ ಮಧುಗಿರಿಯಲ್ಲಿ ಆಗ್ಬೋದು, ತುಮಕೂರಲ್ಲಿ ಆಗ್ಬೋದು, ಈ ನಿರಂತರವಾದ ಒಂದು ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಉದ್ದೇಶ ಏನಂದ್ರೆ ಮೂಲ ನಮ್ಮ ಜನಾಂಗದ ಆರ್ಥಿಕ ಪರಿಸ್ಥಿತಿ ಒಳ್ಳೆ ದಾರಿ ತಗೊಂಡು ಒಳ್ಳೆ ಮುನ್ನಡಿಬೇಕು ಅನ್ನೋ ಒಂದು ಉದ್ದೇಶ, ಮೂಲ ಉದ್ದೇಶ ಇದೆ. ಆಮೇಲೆ ಅದ್ರ ಜೊತೆಯಲ್ಲಿ ನಮಗೆ ಯಾವುದೇ ಒಂದು ಮಾನ್ಯ ಮಠಮಾನ್ಯಗಳಿಲ್ಲ, ಸ್ವಾಮೀಜಿಗಳಿಲ್ಲ. ಆಮೇಲೆ ಈಗ ಸರ್ಕಾರಗಳೇನಿದೆ ಎಲ್ಲ ಜಯಂತಿಗಳು ಆಚರಣೆ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಪಿತಾಮಹ ಮಂಡಿ ಹರಿಯಣ್ಣವರ ಹೆಸರಲ್ಲಾದ್ರೂ ಒಂದು ಜಯಂತಿ ಆಚರಣೆ ಮಾಡಿ ನಮ್ಮ ಜನಾಂಗ ಒಂದು ಕಡೆ ಸೇರಿ ಒಂದು ಆಚರಣೆ ಮಾಡಿದ್ರೆ ಅದು ಒಂದು ಅರ್ಥಪೂರ್ಣ ಇರ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದಕ್ಕೊಂದು ಚಾಲನೆ ಕೊಡ್ತಾರೆ.
ಸರ್ಕಾರಕ್ಕೆ ಆಗ್ರಹ ಮಾಡ್ತೀರಾ ಮಂಡಿ ಹರಿಯಣ್ಣವ್ರ ಜಯಂತಿ ಆಚರಣೆ ಮಾಡಿ ಅಂತ?
ಸರ್ಕಾರ ಖಂಡಿತವಾಗಿ ನಾವು ಖಂಡಿತವಾಗಿ ಆಗ್ರಹ ಮಾಡ್ತೀವಿ. ಈಗಾಗಲೇ ಎಲ್ಲ ಜನಾಂಗಗಳಿಗೂ ಎಲ್ಲ ಕಡೆಯಲ್ಲೂ ನಿವೇಶನಗಳು ಅದು ಇದು ಎಲ್ಲ ಸರ್ಕಾರ ಕೊಟ್ಟಿದೆ. ನಾವು ಹಿಂದೆ ಸರ್ಕಾರಕ್ಕೂ ನಾವು ಮೆಮೊರಂಡಮ್ ಕೊಟ್ಟಿದ್ವಿ, ಅಥವಾ ಅದು ಈಡೇರಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ಕಾರ್ಯಕ್ರಮಗಳನ್ನ ನಿರೂಪಿಸಿಕೊಂಡು ನಾವು ಒಂದು ಏನು ನಮ್ಮ ಕೆಲವೊಂದು ಹೋರಾಟಗಳಿದೆ ಅದನ್ನೆಲ್ಲ ಮುಂದುವರಿಸಬೇಕಾಗ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗ ನಾವು
ನಿಮ್ಮ ಪತ್ರಿಕೆಗಳಲ್ಲಿ ಬಂದಾಗ ಅದೊಂದು ನಮ್ಗೆ ಪವರ್ ಬಂದಂಗೆ ಆಗುತ್ತೆ. ಅದನ್ನು ನೀವು ಮೆನ್ಷನ್ ಮಾಡಿದ್ರೆ ಒಳ್ಳೇದು.
ನಮ್ಮ ಜನಾಂಗನ ಗುರುತಿಸ್ಬೇಕು ಸಮಾಜದಲ್ಲಿ. ಗೌರಿಬಿದನೂರು ತಾಲೂಕಲ್ಲಿ ಸಾದರ ಜನಾಂಗ ಅಂದರೆ ಏನು ಅಂತ ಗುರುತಿಸ್ಬೇಕು, ಮತ್ತು ಎಲ್ಲ ಒಗ್ಗಟ್ಟಾಗಿರೋ ಅಂತ ಒಂದು ಅವಕಾಶನ ಕಲ್ಪಿಸ್ಕೋಬೇಕು. ನಾವು ಬರೀ ವಿದ್ಯಾರ್ಥಿಗಳಿಗೆ ಮಾಡಿರೋ ಅಂತ ಒಂದು ಅವರು ಏನು ಮಾಡಿದ್ದಾರೆ ಅದನ್ನು ಎಲ್ಲರೂ ಅದನ್ನು ಅಳವಡಿಸ್ಕೊಂಡು ಹೋದವಾಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೂ ಆಗುತ್ತೆ. ಮತ್ತು ಮಹಿಳೆಯರು ಏನು ಹಿಂದುಳಿದಿರೋ ಅಂತ ಹೆಣ್ಮಕ್ಳಿದ್ದಾರೆ ಅವ್ರನ್ನೆಲ್ಲ ಒಂದು ಮುನ್ನೆಲೆಗೆ ತರೋ ಅಂತ ಒಂದು ಕಾರ್ಯ ಕೂಡ ದಿನದಲ್ಲಿ ಹಾಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಏನು ಒಂದು ಸಾದಿ ವನಿತಾ ವಿಭಾಗ ಅಂತ ಇದೆ, ಆ ವನಿತಾ ವಿಭಾಗದಿಂದ ಕಟ್ಟಕಡೆಯ ಹೆಣ್ಣುಮಗಳು ಕೂಡ ಆ ಒಂದು ಮೇಲ ಸ್ಥಾನಕ್ಕೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ಒಟ್ಟಾರೆ ಏನು ನಮ್ಮ ಜನಾಂಗ ಎಲ್ಲ ಒಗ್ಗೂಡ್ಬೇಕು, ಒಂದು ಸಮಾನವಾಗಿರ್ಬೇಕು ಅನ್ನೋ ಒಂದು ಧ್ಯೇಯದಿಂದ ಈ ಒಂದು ಕಾರ್ಯಕ್ರಮನ ರೂಪಿಸ್ತಾ ಇದ್ದೀವಿ. ನಿಮ್ಮ ಸಹಕಾರ ತುಂಬಾ ಅಗತ್ಯ.
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ತಮಗೆ ನಮ್ಮ ಎಲ್ಲ ತಾಲೂಕು ಸಮಿತಿಯ ಪದಾಧಿಕಾರಿಗಳಿಂದ, ಕೇಂದ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ತಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಪಾಕೆಟ್.